ನನ್ನ ಮಿತ್ರರೇ, ನನ್ನ ಆಪ್ತರೇ, Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕರ ವೃಂದದವರಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನನಗೆ ಮಾತನಾಡಿ ಅಂತ ಯಾವ ವಿಚಾರವನ್ನು ಕೊಟ್ಟಿದ್ದಾರೆ ಇವತ್ತು ಅಂತಂದರೆ, ಮಹಾತ್ಮರ ಹಸಿರು ಹಾದಿಗಳು ಅಂತ ಮಾತನಾಡಿ ಅಂತ ವಿಚಾರವನ್ನು ಕೊಟ್ಟಿದ್ದಾರೆ. ಅಂತಂದರೆ ಮಹಾತ್ಮರ ಹಸಿರು ಹಾದಿಗಳಂತಂದರೆ ಏನು ಅಂತಂದರೆ, ಇತ್ತ ಪರಿಸರ ಸಂರಕ್ಷಣೆ, ಇತ್ತ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರ ಜೀವನದಲ್ಲಿ ಪರಿಸರ ಸಂರಕ್ಷಣೆಗೆ ಎಷ್ಟು ಮಟ್ಟಿಗೆ ಒಲವನ್ನು ತೋರಿಸಿದ್ರು, ಎಷ್ಟು ಮಟ್ಟಿಗೆ ಪ್ರೇರಣೆಯನ್ನು ಕೊಟ್ಟಿದ್ರು ಅನ್ನೋದನ್ನು ಈ ಒಂದು ಜಿಜ್ಞಾಸೆ ನನಗೆ ಸಾಕಷ್ಟಿತ್ತು. ಈ ಒಂದು ತವಕ, ಈ ಒಂದು ವಿಚಾರಧಾರೆಯಾಗಿ ಚಿಂತಿಸುವ ತವಕ ನನ್ನಲ್ಲಿತ್ತು. ನಿಮ್ಮ ಮುಂದೆ ಪ್ರೀತಿಯ ಓದುಗರೆ, ನನ್ನ ಪ್ರೀತಿಯ ಕೇಳುಗರೆ, ನಿಮ್ಮ ಮುಂದೆ ಕೂಡ ಇದನ್ನು ಹಂಚಿಕೊಳ್ಳುವ ಸದಾವಕಾಶ ನನ್ನದಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಇವತ್ತು ಅಕ್ಟೋಬರ್ 2 ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮ ಬಹಳ ವಿಸ್ತಾರವಾಗಿರೋದನ್ನು ಬಹಳ ಪುಟ್ಟದಾಗಿ ವಿವರಿಸುವ ಒಂದು ಸಂಕಲ್ಪ ನನ್ನದು. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸರಳ ಜೀವನದ ಸಾಕಾರ ಮೂರ್ತಿ ಅಂತಂದರೆ ಅದು ಗಾಂಧಿ, ಮಹಾತ್ಮ ಗಾಂಧಿಯವರು. ಗಾಂಧೀಜಿಯವರ ಕನಸಿನ ಕಲ್ಪನೆ ಏನಾಗಿತ್ತು ಅಂತಂದರೆ, ನಮ್ಮ ಭಾರತ ಹಳ್ಳಿ ಹಳ್ಳಿಗಳಿಂದ ಕೂಡಿ ಆದಂಥದ್ದು ಭಾರತ ರಾಷ್ಟ್ರ. ಹೀಗಾಗಿ ಗ್ರಾಮಗಳ ಅವರ ಯೋಚನೆ ಗ್ರಾಮಗಳ ಸ್ವಾವಲಂಬನೆಯಲ್ಲಿತ್ತು, ಗ್ರಾಮಗಳ ಸ್ವರಾಜ್ಯದಲ್ಲಿತ್ತು. ಅಂತಂದರೆ ಪ್ರತಿಯೊಂದು ಹಳ್ಳಿಗಳಿಂದ ಬಂದಂಥ ಯುವಕ ಯುವತಿಯರು ತಮ್ಮ ಹೊಟ್ಟೆಪಾಡಿಗೆ, ತಮ್ಮ ಜೀವನಕ್ಕೆ ಉದ್ಯೋಗವನ್ನು ವಿದೇಶಗಳಲ್ಲೋ ಅಥವಾ ನಗರಗಳತ್ತ ಮುಖ ಮಾಡದೆ ತಾವು ನೆಲೆಸಿರುವ ಸ್ವಗ್ರಾಮದಲ್ಲೇ ಸ್ವಾವಲಂಬಿಯಾಗಿ ತಮ್ಮ ಕಾಲ ತಾವು ನಿಂತುಕೊಂಡು ಹತ್ತಾರು ಜನಕ್ಕೂ ಕೂಡ ಉದ್ಯೋಗ ಒದಗಿಸಬೇಕು ಅನ್ನೋದು ಅವರ ಆಶಯೋತ್ತರ ಆಗಿತ್ತು. ಇಂತಹ ಸರಳ ಜೀವನಕ್ಕೆ ಸಾಕಷ್ಟು ಒತ್ತನ್ನು ಕೊಡ್ತಿದ್ದವರು ಮಹಾತ್ಮ ಗಾಂಧೀಜಿಯವರು. ಒಂದು ನುಡಿಗಟ್ಟು, ಅವರದೊಂದು ನುಡಿಗಟ್ಟು ಎಷ್ಟು ಜಪಿಸಿದರೂ ಸಾಲದು. ಅದೇನಪ್ಪ ಅಂತಂದರೆ, ಈ ಪೃಥ್ವಿಯು ನಮ್ಮ ನಿಮ್ಮೆಲ್ಲರ ಆಶೋತ್ತರಗಳನ್ನು ಈಡೇರಿಸಕ್ಕಾಗಿ ಇದೆಯೇ ವಿನಃ ದುರಾಸೆಗಳನ್ನಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಗುರುತಾಕೊಳ್ಳಿ. ಈ ಪೃಥ್ವಿಯು ನಮ್ಮ ನಿಮ್ಮೆಲ್ಲರ ಆಶೋತ್ತರಗಳನ್ನು ಈಡೇರಿಸಕ್ಕಾಗಿ ಇದೇ ವಿನಃ ದುರಾಸೆಗಳನ್ನಲ್ಲ. ಅಂತಂದರೆ ಈ ಒಂದು ನುಡಿಗಟ್ಟಿನಲ್ಲಿ ಪರಿಸರ ಕಾಳಜಿ, ಅವರಿಗಿದ್ದ ಪರಿಸರ ಕಾಳಜಿನ ನಾವು ಹೆಕ್ಕಿ ತೆಗಿಬಹುದಾಗಿದೆ, ತುಂಬ ಆತ್ಮೀಯವಾಗಿ ಗಮನಿಸಬಹುದಾಗಿದೆ. ಗಾಂಧೀಜಿಯವರು ಮಡಿದು ಸುಮಾರು 7 ದಶಕಗಳಿಗೂ ಹೆಚ್ಚು ಕಾಲ ಕಳೆದೇ ಇದೆ. ಆದರೂ ಇವತ್ತಿನ ಸಂಕೀರ್ಣ ಜಗತ್ತಿನ ಸಂಕೀರ್ಣ ನಾಗರಿಕತೆಯ ಒಂದು ವಿಲಾಸಿ ಬದುಕು ಅಂತ ಸಂಕೀರ್ಣ ನಾಗರಿಕದ ಒಂದು ನಗರಗಳತ್ತ ಬದುಕು, ನಗರಗಳತ್ತ ಮುಖ ಮಾಡಿ ನಗರಗಳ ಬಹುಮಹಡಿ ಕಟ್ಟಡಗಳಲ್ಲಿ, ಬಹು ಚುಂಬಿ ಕಟ್ಟಡಗಳಲ್ಲಿ ಗೃಹ ಸ್ತೋಮ ಮಾಡಿಕೊಂಡಿರೋದು ಒಂದು ರೀತಿಯ ಕೊಳಚೆಯ ಮೈ ಒಡ್ಡಿರೋದು ಸರಿ.
ಅಂತಂದರೆ ಮಹಾತ್ಮ ಗಾಂಧೀಜಿಯವರ ಒಂದು ಪರಿಕಲ್ಪನೆಯಲ್ಲಿ ಇಂಥ ಒಂದು ನಗರೀಕರಣ ಅವ್ರಿಗೆ ಇಷ್ಟ ಆಗ್ತಿರಲಿಲ್ಲ. ಅಂತಂದರೆ ಅವರ ಒಂದು ಸ್ವಾವಲಂಬನೆಯನ್ನು ನಾವು ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ ಅಂತಂದರೆ ನಾವು ಮಾಡ್ತಕ್ಕಂಥ ಪ್ರತಿನಿತ್ಯ ಮಾಡ್ತಕ್ಕಂಥ ಅಡುಗೆ ಅಂತಂದರೆ ಒಂದು ತಿಂಗಳಿಗಾಗಷ್ಟು ತರಕಾರಿಗಳನ್ನು ನಮ್ಮ ಮನೇಲಿ ನಾವೇ ಬೆಳ್ಕೋಬೇಕು, ಸೊಪ್ಪುಗಳನ್ನು ನಾವೇ ಬೆಳ್ಕೊಳ್ಬೇಕು ಅನ್ನೋದು ಅವರು ಸದಾ ವಾದಿಸ್ತಿದ್ದಂಥದ್ದು. ಅಂತಂದರೆ ಸುಲಭವಾಗಿ ಹೇಳಬೇಕಂತಂದರೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು ಇಂದ ಹಿಡಿದು ಬೂದುಕುಂಬಳದವರೆಗೂ ಕೂಡ ನಮ್ಮ ಮನೇಲಿ ನಾವೇ ಬೆಳೆದು ಅದನ್ನು ಅಡುಗೆಯಲ್ಲಿ ಬಳಸಿದ್ರೆ ಬಳಸುವಷ್ಟು ಆನಂದ ನಾವು ಮಾರುಕಟ್ಟೆಯಿಂದ ಕೊಂಡ್ಕೊಂಡು ಬರೋದ್ರಲ್ಲಿ ಸಿಗೋದಿಲ್ಲ. ಇಷ್ಟು ಮಟ್ಟಿಗೆ ಇಲ್ಲಿಂದ ಪ್ರಾರಂಭ ಆಗುತ್ತೆ ಅವರ ಅದೊಂದು ಸ್ವಾವಲಂಬನೆಯ ಕಲ್ಪನೆ ಅಂತ ಹೇಳ್ಬೋದಾಗಿದೆ. ಮಹಾತ್ಮ ಗಾಂಧೀಜಿಯವರು ಸಾಕಷ್ಟು ಇಷ್ಟಪಡುತ್ತಿದ್ದ ತಾಣ ಅಂತಂದರೆ ಅದು ಗುಜರಾತಿನ ಸಬರಮತಿ ಆಶ್ರಮ. ಈ ಸಬರಮತಿ ಆಶ್ರಮದ ವಾತಾವರಣ, ಅಲ್ಲಿದ್ದ ಪರಿಸರ ತುಂಬ ಅವರನ್ನು ಸೆಳೀತು. ಸಾಕಷ್ಟು ಪ್ರಯೋಗ ಅಲ್ಲಿ ಮಾಡಿದರು. ಆ ಒಂದು ಸಬರಮತಿ ಆಶ್ರಮದಲ್ಲಿ ನಡೆದ ಒಂದು ಘಟನೆಯನ್ನು ನಿಮ್ಮ ಮುಂದೆ ಪ್ರಚುರಪಡಿಸಬೇಕು ಅಂತಂದರೆ, ಸಬರಮತಿ ಆಶ್ರಮದ ಸಮೀಪದಲ್ಲೇ ಒಂದು ನದಿ ಹರಿತಿತ್ತು. ಅವರು ಆಶ್ರಮವಾಸಿಗಳೆಲ್ಲರೂ ಕೂಡ ದೈನಂದಿನ ಸ್ನಾನಾದಿ ಇತ್ಯಾದಿ ಕರ್ಮ ಕೈಂಕರ್ಯಗಳಿಗೆ ಕೇವಲ 2-3 ಬಿಂದಿಗೆಗಳಷ್ಟು ಮಾತ್ರ ನೀರನ್ನು ಬಳಸ್ತಾ ಇದ್ದರಂತೆ. ಒಬ್ಬರು ನೋಡಿದ್ರು, ಈ ಏನು ಮಹಾತ್ಮಾಜಿ ಇಷ್ಟೊಂದು ನೀವು ಕಂಜೂಸಿಗಳು ಅಂತ ಹೇಳಿ ರೇಗ್ತಾರೆ. ಅವರಿಗೆ ಅವರು ರೇಗಾಡಿದ್ದಕ್ಕೆ ಗಾಂಧೀಜಿಯವರು ಒಂದು ಚಿತ್ತು ಕೋಪವನ್ನು ತೋರಿಸದೆ ಬಹಳ ಶಾಂತವಾಗಿ ಬಹಳ ನಗ್ತಾ ಅವರು ಹೇಳ್ತಾರೆ, ಅಲ್ಲ, ಈ ನದಿ ನೀರು ಕೇವಲ ನಮಗಾಗಿ ನಿರ್ಮಿತ ಆಗಿದ್ದಂತಲ್ಲ, ನಾವು ಇದನ್ನು ಹಿತಮಿತವಾಗಿ ಬಳಸುವ ಸಂಕಲ್ಪ ನಮ್ಮದು. ಏಕೆಂದರೆ ಈ ನದಿ ನೀರು ಲಕ್ಷೋಪಲಕ್ಷ ಜೀವರಾಶಿಗಳಿಗೆ ಸೇರಿದ್ದು, ಹಾಗೆ ಗುಜರಾತ್ ಜನಕ್ಕೆ ಸೇರಿದ್ದು, ಹಾಗಾಗಿ ನಮ್ಮ ಪಾಲು ಎಷ್ಟು ನಾವು ಅಷ್ಟನ್ನು ಮಾತ್ರ ನಾವು ತಗೋತೇವೆ ಅಂತ ಹೇಳಿದ್ದು ಅವರದ್ದೊಂದು ದೊಡ್ಡ ಅಪರಿಗ್ರಹ ಸಂಕಲ್ಪವೇ ಆದೀತು. ಅಪರಿಗ್ರಹ ಅಂದರೆ ಏನು? ಅಪರಿಗ್ರಹ ವ್ರತದ ಒಂದು ಪರಿಕಲ್ಪನೆ ಬಹಳ ವಿಸ್ತಾರವಾಗಿದೆ. ಈ ಒಂದು ಅಪರಿಗ್ರಹದ ಪರಿಕಲ್ಪನೆಯನ್ನು ನಾನು ಮುಂದೆ ಒಂದು ಕಾರ್ಯಕ್ರಮ ಮಾಡ್ತೇನೆ. ಪತಂಜಲ ಯೋಗ ದರ್ಶನ ಅಂದರೆ ಏನು, ಯಮನಿಯಮ ಆಸನ ಪ್ರತ್ಯಾಹಾರ ಪ್ರಾಣ ಪ್ರತ್ಯಾಹಾರ ಧಾರಣ ಸಮಾಧಿ ಅಂತ 8 ಅಷ್ಟಾಂಗ ಯೋಗ ಬರುತ್ತಲ್ಲ, ಅಲ್ಲಿ ನಾನು ಇದನ್ನು ಕೂಲಂಕುಷವಾಗಿ ಬಹಳ ದೀರ್ಘವಾಗಿ ವಿಸ್ತರಿಸ್ತೀನಿ ಅಂತ ಹೇಳ್ತಾ, ಈ ಒಂದು ಮಹಾತ್ಮ ಗಾಂಧೀಜಿಯವರು ಸಾಕಷ್ಟು ಅಪರಿಗ್ರಹ ವ್ರತಧಾರಿಯಾಗಿದ್ದರು ಅಂತ ಹೇಳುವ ಕ್ಷಿಪ್ತವಾಗಿ ಬಹಳ ಪುಟ್ಟದಾಗಿ ಅಪರಿಗ್ರಹದ ಬಗ್ಗೆ ಮಾತನಾಡಬೇಕಾಗುತ್ತೆ. ಅಪರಿಗ್ರಹ ಅಂತಂದರೆ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಸಂಪಾದನೆ ಮಾಡುವಂಥದ್ದು, ಹಣವನ್ನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಳ್ಳುವಂಥದ್ದು. ಜಾಸ್ತಿ ಒಂದು ಆಸ್ತಿ ನಾವು ಮಾಡ್ತೇವೆ ಅಂತಂದರೆ ಅದು ಇನ್ನೊಬ್ಬರಿಗೆ ವಸ್ತುವನ್ನು ನಾವು ಕಸಿದುಕೊಂಡಂತೆಯೇ ಆಗುತ್ತೆ. ಅಂತಂದರೆ ನಾವು ಇತ್ತೀಚೆಗೆ ನಾವು ಮುಸಲ್ಮಾನರ ವರ್ಕ್ಸ್ ಬೋರ್ಡ್ನ ಕತೆ ನಾವು ಕರ್ಮಕಾಂಡವನ್ನು ನೋಡ್ಬೋದು. ಲಕ್ಷ ಲಕ್ಷ ಹೆಕ್ಟೇರ್ಗಟ್ಟಲೆ ಒಂದು ಜಮೀನನ್ನು ಅವರು ಹೊಂದಿದ್ದಾರೆ ಅಂತಂದರೆ ಅಷ್ಟೊಂದು ಹೊಂದುವುದು ನಾವೇ ಅಷ್ಟೊಂದು ಇಟ್ಕೋತೇವೆ ಅನ್ನೋದು ಇನ್ನೊಬ್ಬರ ಪಡೆಯೋದನ್ನು ಅದು ಕಸಿದುಕೊಳ್ಳುತ್ತೆ. ಇದು ಒಂದು ರೀತಿಯ ಕಳ್ಳತನವೇ ಆದೀತು, ಅದೇ ಅಪರಿಗ್ರಹ. ಇಲ್ಲಿ ಇದನ್ನು ಮುಂದೆ ಒಂದು ಕಾರ್ಯಕ್ರಮದಲ್ಲಿ ಸವಿಸ್ತಾರವಾಗಿ ಚಿಂತಿಸ್ತೀನಿ ಅಂತ ಹೇಳ್ತಾ ಗಾಂಧೀಜಿಯವರ ಬಗ್ಗೆ ಮಾತನಾಡೋಕ್ಕೆ ಪುನಃ ಈ ಕಡೆ ಬಂದರೆ, ಗಾಂಧೀಜಿಯವರು ಅವರಿದ್ದ ಸಬರಮತಿ ಆಶ್ರಮದಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಮಾಡಿದ್ದು ಗ್ರಾಮಗಳ ಅಭಿವೃದ್ಧಿಗೆ ರಹದಾರಿಯಾಯಿತು. ಅಂದರೆ ಗ್ರಾಮಗಳ ಸ್ವಾವಲಂಬನೆಗೆ ದಿಕ್ಸೂಚಿ ಆಯಿತು. ಅವರು ಮೊದಲೇ ಇದ್ದ ಹೈನುಗಾರಿಕೆಯ ಜೊತೆಗೆ ಹಸು ಸಾಕಾಣಿಕೆಯ ಜೊತೆಗೆ ಸಾಕಷ್ಟು ಕೃಷಿಗೆ ಒತ್ತು ಕೊಟ್ಟರು. ಅಷ್ಟಲ್ಲದೆ ಆಡು ಸಾಕಾಣಿಕೆಗೆ ಜಾಸ್ತಿ ಒತ್ತನ್ನು ಕೊಟ್ಟಂಥದ್ದು ಮಹಾತ್ಮ ಗಾಂಧೀಜಿಯವರು. ಏಕೆ ಆಡು ಸಾಕಾಣಿಕೆ ಒತ್ತು ಕೊಟ್ಟರು? ಹಾಡಿನಲ್ಲಿ ಬರುವಂಥ ಹಾಲು ಸಾಕಷ್ಟು ಪೌಷ್ಟಿಕದಾಯಕ, ಅದರ ಸತ್ವ ಇದೆ ಅಂತ ಹೇಳಿ ತಾವೇ ಪ್ರಚಾರ ಮಾಡಿದಂತಹ ಮಹಾನ್ ಸಂತನೀತ. ಅಷ್ಟೇ ಅಲ್ಲ, ಅವರು ಸಾಕಷ್ಟು ಪ್ರಕೃತಿ ಚಿಕಿತ್ಸೆಗೆ ಸಾಕಷ್ಟು ಒಲವನ್ನು ತೋರಿಸಿದವರು. ಪ್ರಕೃತಿ ಚಿಕಿತ್ಸೆಗೆ ಬಹಳ ಒಂದು ಕಚ್ಚಾ ವಸ್ತುವಾಗಿ ಬೇಕಾಗಿರೋದು ಅಂತಂತಂದರೆ ಅದು ಬೇವಿನ ಮರ. ಬೇವಿನ ಮರ ಬೆಳೆಸೋದಕ್ಕೆ ಸಾಕಷ್ಟು ಒತ್ತನ್ನು ಕೊಟ್ಟಂಥದ್ದು ಮಹಾತ್ಮ ಗಾಂಧೀಜಿಯವರು. ಇಷ್ಟೇ ಅಲ್ಲ, ಅಲ್ಲಿ ನಾಗಪುರದಲ್ಲಿ ಹತ್ತಿ ಬೆಳೀತಿದ್ದಂಥ ರೈತರಿಂದ ತಾವೇ ಹತ್ತಿಯನ್ನು ಹಣ ಕೊಟ್ಟು ಖರೀದಿಸಿ ತಮ್ಮ ಆಶ್ರಮಕ್ಕೆ ಅದಕ್ಕೆ ಅದನ್ನು ತಗೊಂಡು ಬಂದು ಚರಕನ್ನು ಬಳಸಿ ಅದನ್ನು ನೂಲಾಗಿ ಪರಿವರ್ತನೆ ಮಾಡಿ ಖಾದಿ ಬಟ್ಟೆ ತಯಾರಿಸಿದ್ದು ಅಂದಿನ ಕಾಲಕ್ಕೆ ಅದು ದೊಡ್ಡ ಬ್ರಿಟಿಷರ ವಿರುದ್ಧ ದೊಡ್ಡ ಕ್ರಾಂತಿಯೇ ಆಯಿತು. ಅಂತಂದರೆ ಅವತ್ತಿನ ಕಾಲದಲ್ಲಿ ಬ್ರಿಟಿಷರು ಮಾರಾಟ ಮಾಡ್ತಿದ್ದಂಥ ಮ್ಯಾಂಚೆಸ್ಟರ್ ಹತ್ತಿಗೆ ಅದು ದೊಡ್ಡ ಸಡ್ಡು ಹೊಡಿತು. ಮ್ಯಾಂಚೆಸ್ಟರ್ ಹತ್ತಿಯ ವಿರುದ್ಧ ಅದು ಸಡ್ಡು ಹೊಡೆದಿದ್ದು ಒಂದು ರೀತಿಯ ಕ್ರಾಂತಿನೇ ಆಯಿತು. ಅಂದರೆ ಆ ಬ್ರಿಟಿಷರು ಏನು ಮಾಡ್ತಿದ್ರು ಅಂತಂದರೆ, ನಮ್ಮ ಭಾರತೀಯರು ಬೆಳೆದ ರೈತರಿಂದ ಹತ್ತಿಯನ್ನು ಕೊಂಡುಕೊಂಡು ಅವರು ಅಲ್ಲಿ ಇಂಗ್ಲೆಂಡಿಗೆ ತಗೊಂಡೋಗಿ ಏನೋ ದೊಡ್ಡ ಬಟ್ಟೆಯನ್ನು ಮಾಡಿದ್ದೇವೆ ಅಂತ ಹೇಳಿಬಿಟ್ಟು ಸುಮಾರು 5ರಷ್ಟು ಇಲ್ಲಿನ ರೈತರಷ್ಟು ಎಷ್ಟು ಕೊಂಡ್ಕೊಂಡ್ರೋ ಅದು 5ರಷ್ಟು ಹಣ ವಸೂಲಿ ಮಾಡ್ತಾಯಿದ್ರು. ಇದಕ್ಕೆ ಕ್ರಾಂತಿಯಾಗಿ ನಿಂತದ್ದು ನಮ್ಮ ಸ್ವದೇಶಿ ನಿರ್ಮಿತ ಖಾದಿ ಬಟ್ಟೆ. ಗಾಂಧಿ ಅದನ್ನೇ ಮಾಡಿದ್ದು. ಇನ್ನು ಗಮನಾರ್ಹ ವಿಚಾರ ಅಂತಂದರೆ, ಗಾಂಧೀಜಿಯವರು ಸಾಕಷ್ಟು ಬದುಕಿನಲ್ಲೂ ಬಹಳ ಸರಳತೆಯನ್ನು ಮೆರೆದಂಥದ್ದು. ಬಹಳ ಅವರು ಉಡುಗೆಯಲ್ಲೂ ಕೂಡ ತುಂಬ ಸರಳತೆ ಇತ್ತು. ಅವರನ್ನು ನೋಡಿ ಜನರೆಲ್ಲ ಇವರು ಈತ ಅರೆ ಬೆತ್ತಲೆ ಫಕೀರ ಅಂತ ಹೇಳಿ ಕರೀತಿದ್ದುಂಟು. ಸಾತ್ವಿಕ ಆಹಾರಕ್ಕೆ ಸಾಕಷ್ಟು ಒಲವನ್ನು ಕೊಟ್ಟಂಥದ್ದು ಗಾಂಧೀಜಿಯವರು. ಗಾಂಧೀಜಿಯವರು ಹೇಳ್ತಾರೆ, ನಮ್ಮ ನಮ್ಮ ಆಹಾರ ಪದ್ಧತಿಯೇ, ನಮ್ಮ ಭಾರತೀಯ ಆಹಾರ ಪದ್ಧತಿಯನ್ನು ಬಳಸಿದ್ರೆ ಮಾತ್ರ ನಾವು ಮಹಾತ್ಮರಾಗಕ್ಕೆ ಸಾಧ್ಯ, ಒಂದು ರೀತಿಯ ಗೌರವಾನ್ವಿತವಾಗಿ ಬದುಕೋಕ್ಕೆ ಸಾಧ್ಯ ಅಂತ ಹೇಳಿ ಸಾಕಷ್ಟು ಹೇಳಿದಂಥದ್ದು ಗಾಂಧೀಜಿಯವರು. ಅಂತಂದರೆ ನಾವು ಏನು ಸಸ್ಯಾಹಾರ ಸೇವನೆಯೇ ಮಾತ್ರವೇ ಮಹಾತ್ಮರ ಹಾದಿ ಅಂತ ಅವರು ನಂಬಿ ಬದುಕಿದಂಥವರು. ಅಹಿಂಸೆ, ಅವರು ತಂದಂಥ ಅಹಿಂಸೆ ಕೇವಲ ಪ್ರಾಣಿಗಳಿಗೆ ಮಾತ್ರ ಅಹಿಂಸೆ ಅಲ್ಲ, ಮನುಷ್ಯ ಮನುಷ್ಯನಲ್ಲೂ ಅಹಿಂಸೆಯನ್ನು ತಂದಂಥದ್ದು ಗಾಂಧೀಜಿಯವರು. ಅಂತಂದರೆ ಅವರ ಆಶ್ರಮದಲ್ಲಿ ಒಂದು ಕೀಟಗಳು ಕೂಡ ಅದು ಬದುಕುವಕ್ಕೆ ಅವಕಾಶ ಅವರು ಕೊಟ್ಟಿದ್ದರು. ಆಶ್ರಮದಲ್ಲಿ ಸಾಕಷ್ಟು ವಿಷಭರಿತ ಹಾವುಗಳಿದ್ದರೂ ಕೂಡ ಒಂದು ಕೋಲು, ಬಿದಿರಿನ ಕೋಲು ಯಾವಾಗಲೂ ಅವ್ರ ಹತ್ರ ಇರ್ತಿತ್ತು. ಆ ಏನೇ ಒಂದು ಜೀವಿ ಜಂತುಗಳು ಬಂದರೂ ಕೂಡ ಕೋಲಿನಿಂದ ಅದನ್ನು ಎತ್ತಿ ಆ ಕಡೆ ಬಿಡ್ತಾ ಇದ್ರೆ ವಿನಃ ಅದನ್ನು ಕೊಲ್ತಾ ಇರಲಿಲ್ಲ. ಇಂತಹ ಒಂದು ಮನಸ್ಸು ಗಾಂಧೀಜಿಯವರದ್ದು. ಹೀಗೇನೆ ಬ್ರಿಟಿಷರು ನಮ್ಮನ್ನು ಸಾಕಷ್ಟು ನೋಯಿಸಿತ್ತಂತಂದ ಬ್ರಿಟಿಷರ ವಿರುದ್ಧವೂ ಕೂಡ ಅವರು ಸಾತ್ವಿಕವಾಗಿ ಹೋರಾಟ ಆಯಿತು. ಅಂತಂದರೆ ಅವರು ಕೂಡ ನಮ್ಮ ಹಾಗೆ ಮನುಷ್ಯರು, ಅವರಿಗೂ ಕೂಡ ಈ ಭೂಮಿ ಮೇಲೆ ಬದುಕುವ ಒಂದು ಅರ್ಹತೆ ಇದೆ. ನಾನು ಏನಿದ್ರು ಅವರ ಮನಸ್ಸಿನ ಒಂದು ದಬ್ಬಾಳಿಕೆಯನ್ನು ನಾನು ವಿರೋಧಿಸ್ತೇನೆ ಹೊರತು ಬ್ರಿಟಿಷರನ್ನಲ್ಲ ಅಂತ ಹೇಳಿ ಅವರ ಸತ್ಯಾಗ್ರಹ ಮಾಡ್ತಿದ್ದು ಆವತ್ತಿನ ಕಾಲಕ್ಕೆ ಅಮೋಘವೇ. ಅವರು ಕಂಡುಕೊಂಡಂಥ ಉಪವಾಸ ವ್ರತ, ಸತ್ಯಾಗ್ರಹ ವ್ರತ ಇದು ಎಲ್ಲವೂ ಕೂಡ ಪಾಶ್ಚಾತ್ಯರಿಂದ ಏನೋ ಕಲ್ತ್ಕೊಂಡ್ಬಂದಂಥದ್ದಲ್ಲ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಸಿಕ್ಕಂಥ ವೇದಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆಯನ್ನು ಅನುಷ್ಠಾನಗೊಳಿಸಿ ಅದರಲ್ಲಿ ಸಿಕ್ಕಿದಂತಹ ಅವರ ನಡೆದಿದ್ದು ಬಹಳ ವಿಶೇಷ ಗಮನಾರ್ಹಣೀಯ. ಗಾಂಧೀಜಿಯವರು ನಗರಾಭಿವೃದ್ಧಿಗೆ ಸಾಕಷ್ಟು ವಿರೋಧ ಇತ್ತು. ಅಂತಂದರೆ ಏನಪ್ಪ ಅಂತಂದರೆ ಹಳ್ಳಿಗಳಲ್ಲಿ ವಾಸ ಮಾಡುವ ಜನರು ನಗರ ಪ್ರದೇಶದತ್ತ ವಲಸೆ ಮಾಡ್ತಿದ್ದು ಅವ್ರಿಗೆ ಸಾಕಷ್ಟು ಬೇಸರ ತರಿಸ್ತಿತ್ತು. ಹಳ್ಳಿಗಳಲ್ಲೇ ಅವರಿಗೆ ಸವಲತ್ತನ್ನು ರೂಪಿಸಿಕೊಟ್ಟರೆ ಅವರು ನಗರದತ್ತ ಮುಖ ಮಾಡುವುದನ್ನು ನಾವು ತಪ್ಪಿಸ್ಬೋದು ಅಂತ ಹೇಳಿ ಅವರು ಸಾಕಷ್ಟು ನಂಬಿಕೆ ಇತ್ತು ಅಂತ ನಂಬಿಕೆ ಇಟ್ಟುಕೊಂಡಂಥದ್ದು ಗಾಂಧೀಜಿಯವರು. ಅವರು ಗಾಂಧೀಜಿಯವ್ರಿಗೂ ಅಷ್ಟೇ ರಾಷ್ಟ್ರಕವಿ ರವೀಂದ್ರನಾಥ್ ಠಾಕೂರ್ ಇಬ್ಬರಿಗೂ ಕೂಡ ಸಮಾನ ಮನಸ್ಕರಾಗಿ ಅಂದಿನ ಋಷಿಕಾಲದ ಆಶ್ರಮಗಳನ್ನೇ ಅವರು ಒಪ್ಪುತ್ತಾ ಇದ್ದದ್ದು ಉಂಟು. ಅಂದರೆ ಯಾಕೆ ಅವರಿಗೆ ನಗರೀಕರಣದ ವಿರೋಧ ಇತ್ತು ಅಂತಂದರೆ, ಎಲ್ಲಿ ನಗರೀಕರಣ ಹೆಚ್ಚಾಗುತ್ತೋ ಅಲ್ಲಿ ಲಂಚ ಲಾಲುತತೆ, ಲಂಚ ಗುಳಿತನ ಹೆಚ್ಚಾಗ್ತದೆ, ಸುಖಲೋಲಾಪನೆ ಅಂತಂದರೆ ಸುಖದ ಜೀವನ ಒಂದು ಮನುಷ್ಯನಿಗೆ ಬರುತ್ತೆ. ಹೀಗೇ ಮನುಷ್ಯ ಹೆಚ್ಚು ಗಟ್ಟಿಯಾಗಿ ಅಂತಂದರೆ ಹೆಚ್ಚು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದುಕಲಿಕ್ಕೆ ನಗರೀಕರಣದಲ್ಲಿ ಸಾಧ್ಯ ಇಲ್ಲ ಅಂತ ಅವರು ಬಹಳ ದೀರ್ಘವಾಗಿ ನಂಬಿದುಕೊಂಡು ಬಂದಂಥವರು. ಗಾಂಧೀಜಿಯವರಿಗೆ ಸಾಕಷ್ಟು ಬೃಹತ್ ಕೈಗಾರಿಕೆಗಳು ಕೂಡ ವಿರೋಧ ಇತ್ತು. ಯಾಕೆ ಅಂತಂದರೆ ಗಾಂಧೀಜಿಯವರ ಮನಸ್ಥಿತಿ ಯಾಕೆ ಅವರು ವಿರೋಧಿಸ್ತಿದ್ರು ಅಂತಂದರೆ, ಅವರ ಪ್ರಕಾರ ಬೃಹತ್ ಕೈಗಾರಿಕೆ ಎಲ್ಲಿ ಬರುತ್ತೋ ಅಲ್ಲಿ ದೊಡ್ಡ ಮಟ್ಟಿಗೆ ಪರಿಸರ ನಾಶ ಆಗುತ್ತೆ ಅಂತ ನಂಬಿದ್ದವರವರು. ಹೌದು, ಬೃಹತ್ ಕೈಗಾರಿಕೆ ಬಂದಲ್ಲಿ ಪರಿಸರ ನಾಶ ಆಗುತ್ತೆ, ಅದು ನಿಜವೇ ಹೌದು. ಹಿಂದಿನಿಂದ 100 ವರ್ಷ ಹಿಂದೆ ಅವರು ಸಾಕಷ್ಟು ಚಳವಳಿ ಮಾಡ್ತಿದ್ರು ಬೃಹತ್ ಕೈಗಾರಿಕೆಗಳ ವಿರುದ್ಧ. ಗಾಂಧೀಜಿ ಏನನ್ನ ನಂಬ್ತಾಯಿದ್ರು, ಏನನ್ನ ಅವರು ಪ್ರತಿಪಾದಿಸ್ತಿದ್ರು ಅಂತಂದರೆ, small is beautiful, small is beautiful ಅಂತ ಹೇಳಿ ಅವರನ್ನು ನಂಬಿಕೊಂಡು ಬಂದಂಥದ್ದು. ಗಾಂಧೀಜಿಯ ಈ ಥರ ಮನೋಭಾವ ಅಂತಂದರೆ ಹಳ್ಳಿಗಳು ಹಳ್ಳಿಗಳಾಗೇ ಇರಬೇಕು ಅನ್ನೋದಂಥದ್ದಲ್ಲ, ಒಂದು ಹಳ್ಳಿಗಳೇ ಅಭಿವೃದ್ಧಿ ಆಗಬೇಕು. ಯಾವ ರೀತಿ ಅಂತಂದರೆ ಹಳ್ಳಿಗಳಿಗೆ ಬೇಕಾದ ಸವಲತ್ತು ಹಳ್ಳಿಗಳಲ್ಲೇ ಸಿಗಬೇಕು ಅನ್ನೋದು ಅವರ ಪರಿಕಲ್ಪನೆ ಆಗಿತ್ತು. ಅಂದರೆ ಒಂದು ನಾವು ಸಾಹಿತ್ಯಪೂರ್ವಕವಾಗಿ ಹೇಳ್ಬೋದು ಅಂತಂದರೆ ಮರಳಿ ಮಣ್ಣಿಗೆ ಅಥವಾ come back to nature, return to nature ಅಂತ ಕರಿಬೋದಾಗಿದೆ. ವರಕವಿ ದಾರಾ ಬೇಂದ್ರೆ ಅವರಲ್ಲೂ ಕೂಡ ಬಾರೋ ಸಾಧನ ಕೇರಿಗೆ ಕೂಡ ಇದೇ ಒಂದು ಒತ್ತು, ಅವರದ್ದು ಕೂಡ ಇದೇ ರೀತಿ ಒತ್ತು ಕೊಡುತ್ತೆ. ವಿಶ್ವಕವಿ ಕುವೆಂಪು ಅವರದ್ದು ಕೂಡ ಅಣ್ಣ ಬಾ ಅಣ್ಣ ನಿಮ್ಮ ಮರಳಿ ನಿನ್ನ ಊರಿಗೆ ಅಂತ ಕರೆದಿದ್ದು ಕೂಡ ಇದೇ ರೀತಿಯೇ ಆದಿತ್ತು. ಅಂತಂದರೆ ಇಷ್ಟು ಮಟ್ಟಿಗೆ ಮಹಾತ್ಮ ಗಾಂಧೀಜಿಯವರು ಪರಿಸರದ ಕಾಳಜಿ ಹೊಂದಿದ್ರು. ಕೇವಲ ಬ್ರಿಟಿಷರ ಹೋರಾಟ ಒಂದೇ ಅಲ್ಲ, ಅವರ ಜೀವನದಲ್ಲಿ ಈ ಥರ ಕಾಳಜಿಯನ್ನು ನಾವು ಕಾಣ್ಬೋದಾಗಿದೆ ಅಂತ ಒಂದು ನಮ್ಮ ಇವತ್ತಿನ ಒಂದು ನಮ್ಮ ಜನಜೀವನಕ್ಕೆ, ಇವತ್ತಿನ ಒಂದು ಜನರ ಒಂದು ಇದಕ್ಕೆ ಗಾಂಧಿ ತಾತ ಅವರು ಸದ್ಬುದ್ಧಿ ಸದ್ಭಾವನೆಯನ್ನು ಕೊಡಲಿ ಅಂತ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.